Friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈ ದಿನ ನಾನು ನಿಮಗೆ ಈ ಬೇಸಿಗೆಯಲ್ಲಿ ಬೆಳೆಯುವಂಥ ಹತ್ತು ತರಕಾರಿ ಗಿಡಗಳನ್ನು ನಿಮಗೆ ತೋರಿಸ್ತೀನಿ. ಅದು ಪಾಟಲ್ಲಿನೇ ಈಸಿಯಾಗಿ ನೀವು ಬೆಳ್ಕೋಬೋದು. ಮತ್ತು ಜಾಸ್ತಿ ಅದಕ್ಕೆ ಕೇರಿನ ಅವಶ್ಯಕತೆ ಇಲ್ಲ. ನೀವು ಒಂದು ಸತಿ ಹಚ್ಚಿದರೆ ಸುಮಾರು ತಿಂಗಳವರೆಗೂ ಅದು ನಿಮಗೆ ಹಣ್ಣು ತರಕಾರಿಯನ್ನು ಕೊಡ್ತಾ ಇರ್ತಾ. ಸೊ ಅಂಥ ಗಿಡದಲ್ಲಿ ನಾನು ರೀಸೆಂಟಾಗಿ ನಿಮಗೆ ಎಷ್ಟೊಂದು ಸತಿ ಹೇಳಿದ್ದೀನಿ, ನಾವು ಮನೆಯಲ್ಲೇ ಬೀಜಗಳನ್ನು ಮಾಡಿ ಬೆಳ್ಕೋಬೋದು ಅಂಥೇಳಿ. ಇನ್ನು ಟೊಮ್ಯಾಟೊ, ಬದನೆ, ಆಮೇಲೆ ಕ್ಯಾಪ್ಸಿಕಮ್ಮು ಈ ಥರದ್ದೆಲ್ಲ ನಾವು ಮನೇಲಿ ತಂದಾಗ ಕಟ್ ಮಾಡ್ತೀವಿ. ಕಟ್ ಮಾಡಿದಾಗ ಕೆಲವೊಂದು ಕಾಯಿಗಳಲ್ಲಿ ಬೀಜ ಬಲ್ತಿರ್ತವೆ. ಬೀಜ ಬಲ್ತಾಗ ಏನು ಮಾಡಬೇಕಂದ್ರೆ ಅವನ್ನ ತಂದು ನೀವು ಈ ಥರ ಪಾಟಲ್ಲಿ ಹಾಕ್ಕೊಂಡ್ರೆ ಅಂತಂದರೆ ಸುಮಾರು ಗಿಡಗಳು ನಮಗೆ ರೆಡಿ ಆಗ್ತವೆ. ಸೊ ಈ ಸೀಡ್ಸಿಂದ ಬೆಳೆದಿರೋಂಥ ಗಿಡಗಳಲ್ಲಿ ಗ್ರೋತ್ ಚೆನ್ನಾಗಿರುತ್ತೆ. ಆಮೇಲೆ ಇನ್ನು ತರಕಾರಿಗಳು ಎಲ್ಲನೂ ಅಷ್ಟೇ, ಈ ಕೆಲವು ತಿಂಗಳ ಮಾತ್ರ ಉಳಿಯೋದ್ರಿಂದ ಎಲ್ಲನೂ ಸೀಡ್ಸಿಂದನೇ ಬೆಳೆಸ್ತೀವಿ. ನೀವೊಂದು ವೇಳೆ ಏನಾದ್ರು ಕಟಿಂಗಿಂದ ಹಾಕೋಬೇಕು ಅಂದರೆ ಕಟಿಂಗಿಂದ ಕೂಡ ಹಾಕೋಬೋದು. ಒಂದು ಸ್ವಲ್ಪ ಸೀಡ್ಸ್ ಇತ್ತು, ಒಂದೇ ಗಿಡ ಇತ್ತು ನಿಮ್ಮ ಹತ್ರ ಅಂದರೆ ಇದ್ರದ್ದೇ ಕಟಿಂಗ್ಸ್ಗಳನ್ನು ಮಾಡಿಕೊಂಡು ಈ ಕಟಿಂಗ್ಗಳನ್ನು ಕೂಡ ನೀವು ಗ್ರೋ ಮಾಡ್ಕೋಬೋದು. ಇನ್ನು ಮೊದಲನೇದು ಈ ಬದನೆ ಗಿಡ. ಬದನೆ ಗಿಡ ನೋಡಿರಿ ಎಷ್ಟು ಚೆನ್ನಾಗಿ ಬೆಳೆಯುತ್ತೆ. ಇದು ಸ್ವಲ್ಪ ಚಳಿಗಾಲದಲ್ಲಿ ಹೊರತುಪಡಿಸಿ ಉಳಿದ ಎಲ್ಲ ಕಾಲದಲ್ಲೂ ನಮ್ಮ ಕಾಯಿ ಕೊಡ್ತವೆ. ಆದರೆ ನಾಲ್ಕೈದು ತಿಂಗಳಾದಮೇಲೆ ಈ ಗಿಡನ ನೀವು ಚೇಂಜ್ ಮಾಡ್ಕೊಂಡು ಮತ್ತೆ ತಿರ್ಗಿ ಹಾಕೋಬೋದು. ಇಲ್ಲಾಂದರೆ ವರ್ಷ ಪೂರ್ತಿನೂ ನಡೀತದೆ. ಸ್ವಲ್ಪ ಕೇರ್ ತೊಗೋಬೇಕು. ಇದಕ್ಕೆ ನೀವು ಹುಳ ಬರ್ದಂಗೆ, ಹುಳ ಬಂದಾಗ ಅದನ್ನು ಟ್ರೀಟ್ಮೆಂಟ್ ಕೊಡೋಂಗೆ ನೋಡ್ತಾ ಇರಬೇಕು. ಆಮೇಲೆ ಜಾಸ್ತಿ ಪೆಟ್ಸ್ ಅಟ್ಯಾಕ್ ಆಗೋದೆಲ್ಲಿ ಅಂದರೆ ಎಲೆಗಳ ಕೆಳಗೆ, ನೀವು ಅದನ್ನು ಮಾತ್ರ ಚೆಕ್ ಮಾಡ್ತಾನೆ ಇರಬೇಕು. ಸೊ ಹಿಂಗೆ ಎಲೆಗಳ ಕೆಳಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತಾ, ಸೊ ಇದರಲ್ಲಿ ಪೆಸ್ಟ್ ಇದೆಯಾ ಅಥವಾ ಇಲ್ಲ ಅಂಥೇಳಿ. ಇನ್ನು ಸಣ್ಣ ಪುಟ್ಟ ಈ ರಂಧ್ರಗಳೇನಿರ್ತಾವಲ್ಲ, ಈ ಹುಳಗಳು ತಿಂದಿರ್ತವೆ. ಹುಳಗಳು ಯಾಕೆ ಅಂತಂದರೆ ಅವಕ್ಕೂ ಊಟ ಬೇಕಲ್ಲ, ಹಾಗಾಗಿ ನೋಡ್ರಿ ಈ ಥರ ತಿಂತಾ ಇರ್ತವೆ ಅಷ್ಟೇ, ಮತ್ತೇನಿಲ್ಲ. ಇನ್ನು ಜಾಸ್ತಿ ಕೇರ್ ತೊಗೋಬೇಕಾಗಿದ್ದೇನೆಂದರೆ ಇಲ್ಲಿ ನೋಡ್ರಿ, ನಾನು ಆಲ್ರೆಡಿ ಎಲೆಗಳನ್ನು ಕಟ್ ಮಾಡೀನಿ. ಹಿಂಗೆ ಈ ಎಲೆಗಳು ಮಣ್ಣಿನಾಗ ಹತ್ತಿದಂಥ ಎಲೆಗಳನ್ನು ನಾವು ಕಟ್ ಮಾಡಿ ತೆಗಿತಾ ಇರಬೇಕು. ಇನ್ನು ಗೊಬ್ಬರಕ್ಕೆ ಸಂಬಂಧಪಟ್ಟಂಗೆ ಬಂದರೆ ಈ ಗೊಬ್ಬರಗಳಲ್ಲಿ ನಾವು ಕಿಚನ್ ವೇಸ್ಟ್ ಗೊಬ್ಬರ ಹಾಕ್ಬೋದು. ಆಮೇಲೆ ವರ್ಮಿ ಕಂಪೋಸ್ಟ್ ಹಾಕ್ಬೋದು, ಅಥವಾ ನಿಮಗೆ ಆ ಸಗಣಿ ಗೊಬ್ಬರ ಸಿಕ್ಕರೆ ಹಾಕ್ಬೋದು, ಆಕಳದು ಕುರಿದು ಈ ಥರದ್ದೆಲ್ಲನೂ ನೀವು ಇದರಲ್ಲಿ ಹಾಕೋಬೋದು. ಇನ್ನು ನೆಕ್ಸ್ಟ್ ತರಕಾರಿಗಳಲ್ಲಿ ನಾನು ನೋಡೋದಾದರೆ, ಆಮೇಲೆ ನೆಕ್ಸ್ಟು ಈ ಸೌತೆಕಾಯಿ ನೋಡಿರಿ. ಈ ಸೌತೆಕಾಯಿ ಬೇಸಿಗೆಯಲ್ಲಿನೇ ಚೆನ್ನಾಗಿ ಬೆಳೀತದೆ. ಇದು ಎಲ್ಲ ಕಾಲದಲ್ಲೂ ಬೆಳಿಬೇಕಂದ್ರೆ ಅದಕ್ಕೆ ಆದಂಥ ವಾತಾವರಣ ನಾವು ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಈ ಸೌತೆಕಾಯಿನೂ ಅಷ್ಟೇ ನಾನು ಸೀಡ್ಸಿಂದ ಬೆಳೆದೀನಿ. ಸೊ ನನ್ನ ವೀಡಿಯೋಗಳಲ್ಲಿ ನೀವು ನೋಡ್ಬೋದು ಸೌತೆಕಾಯಿ ಸೀಡ್ಸಿಂದ ನಾನು ಯಾವ ರೀತಿ ಬೆಳೆದೀನಿ ಅಂಥೇಳಿ. ಸೊ ಕೆಲವೊಂದು ಟೈಮು ಪಾಲಿನೇಷನ್ ಪ್ರಾಬ್ಲಮ್ ಆಗುತ್ತಾ, ಕೆಲವೊಂದು ಟೈಮು ಕಾಯಿಗಳು ಸೊಗಸಾಗಿ ತನ್ನಿಂದ ತಾನೇ ಫಾಸ್ಟಾಗಿ ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತಾ. ಸೊ ಇಂಥ ಟೈಮ್ನಾಗ ಏನು ಮಾಡಬೇಕು ಅಂತಂದರೆ, ಕೆಲವೊಂದು ಟೈಮ್ ಪಾಲಿನೇಷನ್ ಆಗಿಲ್ಲ ಅಂದರೆ ಈ ಮೇಲ್ ಫ್ಲವರು ಫೀಮೇಲ್ ಫ್ಲವರ್ಸ್ನ ನಾವೇ ಹ್ಯಾಂಡ್ ಪಾಲಿನೇಷನ್ ಮಾಡಬೇಕಾಗತ್ತೆ. ಸೊ ಈ ಥರ ಹ್ಯಾಂಡ್ ಪಾಲಿನೇಷನ್ ಮಾಡಿದಾಗ ಕೆಲವೊಂದು ಸತಿ ಕಾಯಿಗಳು ನೋಡಿರಿ ಈ ಥರ ಕಾಯಿಗಳು ಕಚ್ಚಲಿಲ್ಲ ಅಂದರೆ ಈ ಕಾಯಿಗಳು ಕೂಡ ಆಗಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಸ್ವಲ್ಪ ಈ ರೀತಿ ಪಾಲಿನೇಷನ್ ಮಾಡ್ಕೋಬೇಕಷ್ಟೆ, ಮತ್ತೇನಿಲ್ಲ. ಅದ್ರ ಫ್ರೆಶ್ ಅರಳಿರೋ ಹೂವಾದರೆ ನಿಮ್ಗೆ ಪಾಲಿನೇಷನ್ನು ನೀಟಾಗಿ ಆಗುತ್ತಾ. ಸೊ ಈ ರೀತಿ ಪಾಲಿನೇಷನ್ ಮಾಡ್ಕೋಬೇಕು. ಸೊ ಇದು ಕೂಡ ಅಷ್ಟೇ ಜಾಸ್ತಿ ಕೇರ್ ಏನು ಬೇಡ. ಬಟ್ ಇದು ಕ್ರೀಪರು ನಾನು ಮೇಲೆ ಏರಿಸ್ಬಿಟ್ಟಿನಿ. ಕ್ರೀಪರ್ ಅಂದರೆ ಕೆಳಗಡೆ ಗ್ರೌಂಡಲ್ಲೇ ಬೆಳಿಬೇಕದು. ನೋಡೋಣ ಅಂಥೇಳಿ ನಾನು ಮೇಲೆ ಹಾಕಿನಿ. ಯಾಕಂದರೆ ಕೆಳಗಡೆ ಎಲ್ಲ ನನಗೆ ಇದು ಬಿಸಿಲು ಜಾಸ್ತಿ, ಆಮೇಲೆ ಸುಡುತ್ತೆ ಅಂಥೇಳಿ ನಾನು ಈ ಥರ ಮಾಡ್ಕೊಂಡಿನಿ. ನಿಮಗೆ ಹಂಗೇನೋ ಕೆಳಗಡೆ ಜಾಗ ಇದ್ದರೆ ಪೂರ್ತಿ ನೀವು ಕೆಳಗಡೆ ಹುಲ್ಲನ್ನು ನೀಟಾಗಿ ಬೆಳೆಸ್ಕೊಂಬಿಡ್ರಿ. ಆಮೇಲೆ ನೋಡಿರಿ ನನ್ನ ಗಾರ್ಡನ್ನಾಗೆ ಎಷ್ಟೊಂದು ಪಕ್ಷಿಗಳು ಬಂದ್ವಲ್ಲ. ಇವತ್ತು ಈ ಒಂದು ಎರಡು ದಿವಸದಿಂದ ಈ ಬುಲ್ಬುಲ್ ಬರ್ತಾಯಿದೆ. ಮೊದಲು ಜಾಸ್ತಿ ಬರ್ತಾಯಿತ್ತು, ಇಲ್ಲಿ ಹಣ್ಣೆಲ್ಲ ಇತ್ತಲ್ಲ ತಿನ್ನೋಕೆ ಬರ್ತಿತ್ತು. ಎಷ್ಟು ಶಬ್ದ ಮಾಡ್ತಾವೆ ನೋಡ್ರಿ, ಇಲ್ಲಿ ಗುಬ್ಬಿ ಬಂದು ಕೂತದ ಇಲ್ಲಿ ಮೇಲೆ. ಸೊ ಇವೆಲ್ಲ ಆಟೋಮೆಟಿಕ್ ತಾನೇ ಪಾಲಿನೇಷನ್ ಮಾಡ್ತವೆ, ನಾವೇನು ಪಾಲಿನೇಷನ್ ಮಾಡೋದಂಥ ನೆಸೆಸಿಟಿನೂ ಇರೋದಿಲ್ಲ. ಸೊ ಇದು ಒಂದು ನಾಲ್ಕೈದು ಸೀಡ್ಸ್ಗಳನ್ನು ಹಾಕಿದ್ದೆ ಅಲ್ಲಿ ಅಲ್ಲಿ ಎಷ್ಟು ಗಿಡಗಳು ಬಂದೆ, ಎಷ್ಟೆಲ್ಲ ಗಿಡಗಳನ್ನು ನಾನು ಈ ಥರ ಆರಾಮಾಗಿ ಎಬ್ಸಿನಿ, ಮೇಲೆ ಎಬ್ಸಿನಿ. ಅದೇ ರೀತಿ ಇಲ್ಲಿ ಹೀರೆಬಳ್ಳಿ ಇದೆ. ಹೀರೆಬಳ್ಳಿನೂ ಅಷ್ಟೇ ನೀವು ಈ ಸೀಡ್ಸಿಂದ ಆರಾಮಾಗಿ ಹಾಕೋಬೋದು. ಇದು ಬೆಳೀತಾ ಬೆಳೀತಾ ಇದರಲ್ಲೂ ಚೆನ್ನಾಗಿ ಕಾಯಿ ಬರ್ತವೆ. ಇವಾಗ ಇನ್ನೂ ಕಾಯಿ ಇದರಲ್ಲಿಲ್ಲ, ಇನ್ನೊಂದು ಗಿಡದಲ್ಲಿ ಕಾಯಿ ಇದೆ, ನಿಮಗೆ ನಾನು ತೋರಿಸ್ತೀನಿ ಅದು. ಸೊ ಇದನ್ನು ಅಷ್ಟೇ ನಾನು ಮೇಲೆ ಸಪೋರ್ಟ್ ಕೊಟ್ಟು ನೀಟಾಗಿ ಇದನ್ನು ಬೆಳೆಸ್ಕೊಂಡೆ. ಸೊ ಇಲ್ಲಿ ನೋಡ್ರಿ, ಇದು ಸೀಡ್ಸಿಂದನೇ ಹಾಕಿರೋದು. ಇಲ್ಲಿ ಈ ಥರ ಸಣ್ಣ ಸಣ್ಣ ಕಾಯಿಗಳಿಗೆ ಬರ್ತಾ ಇದೆ ನೋಡ್ರಿ ಇಲ್ಲಿ. ಸೊ ಪಾಲಿನೇಷನ್ ಆಗಬೇಕು ಇದಕ್ಕಷ್ಟೇ. ಪಾಲಿನೇಷನ್ ಆದರೆ ನೀಟಾಗಿ ಕಾಯಿ ಆಗ್ತವೆ. ಈ ಸ್ವಲ್ಪ ಪಾಲಿನೇಷನ್ ಪ್ರಾಬ್ಲಮ್, ಯಾಕಂದರೆ ಮೇಲ್ ಫ್ಲವರ್ಸ್ ಇದೆ, ಫೀಮೇಲ್ ಫ್ಲವರ್ಸ್ ಇದೆ, ಮೇಲ್ ಫ್ಲವರ್ಸ್ ಇಲ್ಲ. ಮೇಲ್ ಫ್ಲವರ್ಸ್ ಇದ್ದಾಗ ಫೀಮೇಲ್ ಫ್ಲವರ್ಸ್ ಇರಲ್ಲ, ಹಾಗಾಗಿ ಈ ಒಂದು ಪ್ರಾಬ್ಲಮ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎರಡು ಹೂವು ಒಟ್ಟಿಗೆ ಬಂದರೆ ಆರಾಮಾಗಿ ಪಾಲಿನೇಷನ್ ಆಗಿರ್ತದೆ. ಸೊ ಇದು ಒಂದು ಆರಾಮಾಗಿ ನೀವು ಪಾಟಲ್ಲೇ ಬೆಳ್ಕೊಬೋದು.
ಇನ್ನು ಅದೇ ರೀತಿ ಬೆಂಡೆಕಾಯಿ ಗಿಡನೂ ಅಷ್ಟೇ, ನಿಂಬಲ್ಲಿ ಯಾವುದು ಅವೈಲೇಬಲ್ ಇದೆ ಬೆಂಡೆಕಾಯಿ, ಆ ಬೆಂಡೆಕಾಯಿ ಸೀಡ್ಸನ್ನು ತಂದು ನೀವು ಹಾಕೋಬೋದು. ಇಲ್ಲಾಂದರೆ ಬಲ್ತಿರೋದೇ ಒಂದು ತೊಗೊಂಡು ಬಂದು ಹಾಕಿದರೂ ಪರವಾಗಿಲ್ಲ. ಸೊ ಈ ಥರ ನೋಡಿರಿ, ನಾನು ಸೀಡ್ಸಿಂದನೇ ಇವನ್ನೆಲ್ಲ ಬೆಳೆಸ್ಕೊಂಡಿನಿ. ಜಾಗ ಜಾಗದ್ರಲ್ಲೂ ಈ ಥರ ಸಣ್ಣ ಸಣ್ಣ ಇಲ್ಲಿ ಬದನೆ, ಈ ಬೆಂಡೆ ಇವುಗಳನ್ನೆಲ್ಲ ಹಿಂಗೆ ಹಾಕ್ಕೊಂಡಿನಿ ನಾನು. ಸೊ ಇದು ಅಷ್ಟೇ, ಹೂವು ಬಂದು ಕಂಟಿನ್ಯೂಯಸ್ ಆಗಿ ಹೂವು ಬಂದು ಫ್ಲವರು ಅರಳಿ ಈ ಥರ ಕಾಯಿಗಳು ಆಗ್ತಾನೇ ಇರ್ತವೆ. ನೋಡ್ಬೋದು ನೀವು. ನಾನು ಇದರಲ್ಲಿ ಎಷ್ಟೊಂದು ತೆಗ್ದೀನಿ. ಇಲ್ಲಿ ಎಲೆಗೊಂದೊಂದು, ಈ ಎಲೆಗೊಂದೊಂದು ಎಲ್ಲ ಕಡೆ ನಾನು ಇದನ್ನು ನೋಡಿರಿ, ಎಲ್ಲ ಕಡೆ ಕಾಯಿ ಆಗಿದ್ವು ಎಲ್ಲ ನಾನು ಹಾರ್ವೆಸ್ಟ್ ಮಾಡೀನಿ ಇದನ್ನು. ಸೊ ಇದು ಅಷ್ಟೇ, ನೀವು ಈಸಿಯಾಗಿ ಪಾಟಲ್ಲಿ ಬೆಳ್ಕೊಬೋದು. ಇದಕ್ಕೂ ಜಾಸ್ತಿ ಕೇರ್ ಏನು ಬೇಡ. ನಾನು ವಿಡಿಯೋನಾಗ ತೋರಿಸ್ತಾ ಇರ್ತೀನಿ ಹೆಚ್ಚಾಗಿ ನಾನು ಕಿಚನ್ ವೇಸ್ಟನ್ನು ಯಾವ ರೀತಿ ಹಾಕ್ತಿರ್ತೀನಿ ಅಂತ. ಹಾಕೋದ್ರಿಂದ ನೋಡಿರಿ, ಸೈಡಿಂದೆಲ್ಲ ಈ ಥರ ಒಂದೇ ಗಿಡದಲ್ಲಿ ನಿಮಗೆ ಈ ಥರ ಸೈಡಿಂದೂ ಕಾಯಿಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ, ಬ್ರಾಂಚಸ್ ಎಲ್ಲ ಬಂದು. ಸೊ ಅದೇ ರೀತಿ ಇನ್ನು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನೂ ಅಷ್ಟೇ, ಅಂದರೆ ಈರುಳ್ಳಿ, ಈ ಉಳ್ಳಾಗಡ್ಡಿ ನಾವು ಮನೆಗೆ ತಂದಿರ್ತೀವಲ್ಲ, ಕಟ್ ಮಾಡಿರ್ತೀವಿ, ಕೆಳಗಡೆ ಪೋರ್ಷನ್ ಹಚ್ಚಿದ್ರು ಸಾಕು ನಮ್ಗೆ ಈ ಉಳ್ಳಾಗಡ್ಡಿ ಎಲೆಗಳು ರೆಡಿ ಆಗ್ತಾವೆ. ಸೊ ಗಡ್ಡಿನೂ ಹಾಗೆ ಬಿಟ್ಟರೆ ಅದ್ರದ್ದು ಸೀಡ್ಸ್ ಆಗ್ತಾವೆ. ಸೀಡ್ಸಿಂದ ನೀವು ಗಡ್ಡೆ ಹಾಕಿ ಮಾಡ್ಕೋಬೋದು. ಅದು ತೋರಿಸ್ತೀನಿ ನೋಡಿರಿ ನಿಮಗಿಲ್ಲಿ. ಸೊ ಇದು ನಾನು ಹ ಸೀಡ್ಸಿಂದ ಬೆಳೆದಿರೋಂಥದ್ದು ಇವೆಲ್ಲ. ಈಗ ಇದೆಲ್ಲ ಸೀಡ್ಸಿಂದ ಬಂದಿರೋದು, ಸಣ್ಣ ಸಣ್ಣದೇನು ಬಂದದಲ್ಲ ಇವೆಲ್ಲ ಸೀಡ್ಸಿಂದ ಬಂದಿರೋದು. ಇದು ಅಷ್ಟೇ ಪಾಟ್ನಾಗ ಹಾಕ್ಕೋಬೋದು. ಇದು ಬದನೆ ಬದನೆ ಗಿಡ ನೋಡಿರಿ ನಾನು ಹಾಕ್ಕೊಂಡಿದ್ದು, ಇಲ್ಲೆಲ್ಲ ಹಾಕ್ಕೊಂಡಿನಿ ಬದನೆ ಗಿಡ. ಸೊ ಇವು ಇವು ನೋಡಿರಿ, ಇವು ಅಷ್ಟೇ ಸೀಡ್ಸಿಂದ ಬಂದಿರೋದು. ಇದ್ರದ್ದು ಸೀಡ್ಸ್ ಹೆಂಗಿರ್ತಾವಂದ್ರೆ ಇಲ್ಲಿ ನೋಡಿರಿ, ಈ ಥರ ಇಲ್ಲ ಆಗಿದಾವಲ್ಲ, ನಿಮಗೆ ಆಲ್ರೆಡಿ ಎಷ್ಟು ವೀಡಿಯೋನಾಗ ನಾನು ತೋರಿಸೀನಿ. ಇದು ಸೀಡ್ಸ್ ಇದ್ರದ್ದು, ಈ ಬ್ಲ್ಯಾಕ್ ಕಲರ್ ಏನಿದೆಯಲ್ಲ, ಸೊ ಇದು ಸೀಡ್ಸ್. ಸೀಡ್ಸು ನಾವು ಮನೆಯಲ್ಲೇ ಮಾಡ್ಕೋಬೋದು. ಸೀಡ್ಸ್ ನಮಗೇನಾದ್ರು ಸಿಗಲಿಲ್ಲ ಅಂದರೆ ನಮ್ಮ ಮನೆಯಲ್ಲೇ ಮಾಡ್ಕೋಬೋದು. ಅಂದರೆ ಅವು ನಾವು ಗಡ್ಡೆ ಹಾಕಿದರೆ ಅದರೊಳಗೆ ಈ ಥರ ಸೀಡ್ಸು ಗ್ರೋ ಆಗ್ತವೆ. ಗ್ರೋ ಆಗಿ ಫ್ಲವರ್ ಬಂದು ಇದರೊಳಗಡೆ ಎಲ್ಲ ಸೀಡ್ಸ್ ರೆಡಿ ಆಗ್ತವೆ. ಈ ಸೀಡ್ಸನ್ನು ನಾವು ಅಲ್ಲಿ ಅಲ್ಲಿ ಉದುರಿಸಿದ್ರೆ ಎಲ್ಲ ಕಡೆ ಈ ಥರ ಉಳ್ಳಾಗಡ್ಡಿ ಕೂಡ ನಮ್ಗೆ ಗ್ರೋ ಆಗ್ತವೆ ಈಸಿಲಿ, ಮನೆಯಲ್ಲಿನೇ ನಾವು ಗ್ರೋ ಮಾಡ್ಕೋಬೋದು. ಸೊ ಇಂಥವು ಸಣ್ಣ ಸಣ್ಣದು ನಾವು ಕೈ ಒಂದು ತೋಟ ಮಾಡಿಕೊಂಡ್ರೆ ನಮ್ಮ ಸಾಕಷ್ಟು ತರಕಾರಿಗಳು ನಾವು ಮನೆಯಲ್ಲಿನೇ ಬೆಳಿಬೋದು. ಮತ್ತು ಅದೇ ರೀತಿ ತೊಂಡೆಕಾಯಿ ಗಿಡ, ಈ ತೊಂಡೆಕಾಯಿ ಗಿಡನೂ ಅಷ್ಟೇ ನಾನು ಒಂದು ಕಟಿಂಗ್ ಬೆಂಗಳೂರಿಂದ ನಮ್ಮ ಫ್ರೆಂಡ್ ಒಬ್ಬರು ಕಟಿಂಗ್ ಕಳಿಸಿದ್ರು. ಸೊ ಆ ಕಟಿಂಗ್ ಇಟ್ಕೊಂಡ್ಮೇಲೆ ನೋಡಿರಿ, ನನ್ನ ವರ್ಷ ಪೂರ್ತಿ ಇದ್ರಲ್ಲಿ ಕಾಯಿ ಬರ್ತಿರ್ತಾವೆ, ವರ್ಷ ಪೂರ್ತಿ. ಈ ಚಳಿಗಾಲದಲ್ಲಿ ಮಾತ್ರ ಇದ್ರ ಸ್ವಲ್ಪ ಗ್ರೋ ಕಮ್ಮಿ ಆಗಿರುತ್ತೆ, ಬೆಳವಣಿಗೆ ಇರಲ್ಲ. ಆವಾಗ ಇದನ್ನ ಗಿಡ ಎಲ್ಲ ಕಟ್ ಮಾಡಿದ್ದೆ. ಗಿಡ ಎಲ್ಲ ಕಟ್ ಮಾಡಿದ್ಮೇಲೆ ಈಗ ಹೊಸ ಚಿಗುರು ಬಂದು ಎಷ್ಟೊಂದು ಎಷ್ಟೆಲ್ಲ ಕಾಯಿಗಳು ಕಂಟಿನ್ಯೂಯಸ್ ಆಗಿ ಕಾಯಿಗಳು ಇದರಲ್ಲಿ ಆಗ್ತಾನೆ ಇರ್ತವೆ. ಇದನ್ನು ಅಷ್ಟೇ ಈಸಿ ಗ್ರೋಯಿಂಗ್ ಪ್ಲ್ಯಾಂಟು ನೋಡ್ಬೋದು. ನಾನು ಸಣ್ಣದೊಂದು ಪಾಟಲ್ಲಿ ಹಾಕೀನಿ. ಇದು ಗೊಬ್ಬರ ರೂಪದಲ್ಲಿ ಈ ರೀತಿ ನಾನು ಕೊಡ್ತಿರ್ತೀನಿ. ನಾನು ಎಷ್ಟು ಸತಿ ನಿಮ್ಗೆ ತೋರಿಸೀನಿ ಆಲ್ರೆಡಿ. ಸೊ ಗೊಬ್ಬರ ಅಂದರೆ ಈ ರೀತಿ ನನ್ನ ಮೇಲೆ ಈಗ ಬ್ಯಾಸ್ಗಿರೋದ್ರಿಂದ ಸುಮ್ಮನೆ ಮೇಲೆ ಮೇಲೇ ನಾನು ಹಾಕೀನಿ.
ಸೊ ನೋಡಿರಿ, ಇದೆಲ್ಲ ಈ ಕಡೆ ಇಲ್ಲಿ ಕೆಳಗಡೆ ಎಲ್ಲ ಈ ರೂಟ್ಸ್ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋದು ನೋಡಿರಿ, ರೂಟೆಲ್ಲ ಹೆಂಗೆ ಮೇಲೆ ಬಂದು ಬೆಳೆದು ಅಬ್ಸರ್ವ್ ಮಾಡ್ಕೊಳ್ಳುತ್ತಂತ. ಸೊ ಇದರಿಂದ ಗಿಡಗಳು ಅಷ್ಟೇ ನೀಟಾಗಿ ಬೆಳೀತವೆ. ಸೊ ಇದು ಒಂದು ಒಳ್ಳೆ ಆಪ್ಷನ್ ಗೊಬ್ಬರ ಹಾಕಲಿಕ್ಕೆ. ಆಮೇಲೆ ನಾನು ಸೋರೆಕಾಯಿ, ಇಲ್ಲೊಂದು ಅವರೆಕಾಯಿ ಗಿಡ ಇತ್ತು, ಅವರೆಕಾಯಿ ಗಿಡ ತೆಗ್ದಿದ್ದು ನಾನು ನಿಮ್ಗೆ ತೋರಿಸಿದ್ದೆ. ಅದಾದಮೇಲೆ ಇಲ್ಲಿ ನೋಡಿರಿ, ಸೋರೆಕಾಯಿ ನಾನೊಂದು ಸಣ್ಣ ಇದರಲ್ಲಿ ಪಾಟಲ್ಲಿ ಹಾಕ್ಕೊಂಡಿದ್ದೆ ನಾನು ಗ್ರೋ ಬ್ಯಾಗ್ನಲ್ಲಿ. ಅದು ರೀಸೆಂಟಾಗಿ ಚೆಂದಾಗಿ ಗ್ರೋ ಆಗಿತ್ತು. ಆ ಗ್ರೋ ಆಗಿದ್ದನ್ನು ಆ ಪ್ಯಾಕೆಟ್ ಮಾತ್ರ ತೆಗೆದು ಇಲ್ಲಿ ತಂದು ಇಟ್ಟಿದ್ದೆ. ಇಲ್ಲಿ ಇಟ್ಟ ಮೇಲೆ ನೋಡಿರಿ ಎಷ್ಟು ಚೆನ್ನಾಗಿದು ಗ್ರೋತ್ ಹಿಡ್ಕೊಳೋದಂತ, ಫುಲ್ಲು ಗ್ರೋತ್. ಇದಕ್ಕೊಂದು ಸಪೋರ್ಟ್ ಕೊಡ್ಬೇಕು ಇನ್ಮೇಲೆ ಅಷ್ಟೇ. ಸೊ ಇದು ಈ ಸೀಡ್ಸಿಂದ ಇದನ್ನು ಕೂಡ ನಾವು ಆರಾಮಾಗಿ ಹಾಕೋಬೋದು. ಇದನ್ನು ಹಬ್ಸ್ಲಿಕ್ಕೆ ಒಂದು ಸ್ವಲ್ಪ ಜಾಗ ಇದ್ದರೆ ಸಾಕು, ಆರಾಮಾಗಿ ಇದನ್ನು ಕೂಡ ನಾವು ಪಾಟಲ್ಲಿನೇ ಬೆಳೆಸ್ಕೋಬೋದು. ಸೊ ಇವೆಲ್ಲ ಗಿಡಗಳೇನು ಪಾಟಲ್ಲಿ ಬೆಳಿತಾವಲ್ಲ, ಸೊ ಕಾಯಿಯನ್ನು ಅಷ್ಟೇ ಕೊಡ್ತಾ ಇರ್ತಾವೆ. ಸ್ವಲ್ಪ ನಾವು ಕೇರ್ ತೊಗೋಬೇಕಷ್ಟೇ. ಇದು ಕೇರ್ ತೊಗೊಂಡ್ರೆ ನಮ್ಗೆ ಸಾಕಷ್ಟು ಈ ಸೌತೆಕಾಯಿ ಗಿಡಗಳು ಆರಾಮಾಗಿ ನಾವು ನಮ್ಮ ಕಿಚನ್ ಗಾರ್ಡನಲ್ಲಿ ಆ್ಯಡ್ ಮಾಡ್ಕೋಬೋದು. ಮತ್ತು ಕರಿಬೇವಿನ ಗಿಡ ಆಯಿತು, ಕರಿಬೇವಿನ ಗಿಡನೂ ನಿಮಗೆ ತೋರಿಸ್ತೀನಿ ನಾನು. ಆಮೇಲೆ ಈ ಹಾಗಲ ಬಳ್ಳಿ, ಇವಂತೂ ನಾವು ತರಕಾರಿ ತಂದಾಗ ಎಷ್ಟೆಲ್ಲ ಕಾಯಿಗಳು ಹಣ್ಣಾಗಿರ್ತವೆ. ಆ ಹಣ್ಣಾಗಿರೋದ್ರಲ್ಲೇ ಒಂದು ಬೀಜ ತಗೊಂಡು ನಾವಲ್ಲಿ ಹಾಕಿದ್ವಂದರೆ ಸಾಕಷ್ಟು ಇದು ರೆಡಿ ಆಗ್ತವೆ. ಸಣ್ಣ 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 ಕಾಯಿಗಳು ತುಂಬಿ ಹೋಗಿ ಹೋಗ್ತಾವೆ ನೋಡಿರಿ ಸ್ವಲ್ಪ ದಿವ್ಸಿಗೆ. ಅಷ್ಟೊಂದು ಫಾಸ್ಟ್ ಗ್ರೋಯಿಂಗ್ ಪ್ಲ್ಯಾಂಟ್ ಇದು. ಸೊ ಇದು ಜಾಸ್ತಿ ಕೇರ್ ಏನು ಬೇಡ, ಇದಕ್ಕೆ ಜಾಸ್ತಿ ಗೊಬ್ಬರ ಬೇಡ. ಸೊ ಆರಾಮಾಗಿ ನಾವು ನಮ್ಮ ನೋಡ್ರಿ ಕಿಚನ್ ಗಾರ್ಡನಲ್ಲಿ ಇವನ್ನೆಲ್ಲ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಕಾಣಿಸ್ಲಿಕ್ಕೆ ಅನ್ಕೋತೀನಿ, ಇಲ್ಲೊಂದಿದೆ ಇಲ್ಲೊಂದಿದೆ, ಹೌದಾ? ಸೊ ಇವೆಲ್ಲ ನಾವು ಈಸಿ ಗ್ರೋ ಮಾಡ್ಕೋಬೋದು ಕಿಚನ್ ಗಾರ್ಡನಲ್ಲಿ. ನಾನು ಇದರಲ್ಲಿ ವೇಸ್ಟ್ ಮಣ್ಣು ಕೂಡ ಇಲ್ಲ. ನಾನು ಏನು ಗಾರ್ಡನ್ ಸ್ವಚ್ಛ ಮಾಡಿದಾಗ ಉಳ್ದಿರ್ತಿತ್ತಲ್ಲ ಅದನ್ನೆಲ್ಲ ತಂದು ಇಲ್ಲಿ ಹಾಕ್ತಿರ್ತೀನಿ ಅಷ್ಟೇ. ಈ ವೇಸ್ಟಲ್ಲಿನೇ ನೋಡಿರಿ ಎಷ್ಟು ಚೆಂದಾಗಿದು ಬೆಳ್ಕೊಂಡದೆ. ಸೊ ಈ ಥರ ಇದ್ರ ಸೀಡ್ಸು ತೋರಿಸ್ಲ ಹೆಂಗಿರ್ತಾವಂತ. ಇಲ್ಲಿ ಇಲ್ಲೇ ನಾನು ಬಿಟ್ಟಿದ್ದೆ, ಇದು ಒಂದೇ ಆಗಿತ್ತು ಅಂತ ಹೇಳಿ ಫಸ್ಟ್ ಕಾಯಿ. ಸೊ ಇಲ್ಲಿ ನೋಡಿರಿ ಇದ್ರ ಸೀಡ್ಸು. ಇದು ಜವಾರಿ. ನಿಮಗೆ ಎಲ್ಲ ಥರದ್ದು ವೆರೈಟಿನೂ ನಿಮಗೆ ತರಕಾರಿ ಅಂಗಡಿಗೆ ಹೋದ್ರಿ ಅಂತಂದ್ರೆ ನೀವು ತರಕಾರಿ ತರಬೇಕಾದ್ರೆ ಇದ್ರದ್ದೇನು ಸೀಡ್ಸ್ ಬಂದಿರ್ತಾವಲ್ಲ ಅದನ್ನು ನೋಡಿರಿ, ಇಲ್ಲಿ ನೋಡಿರಿ ಸೀಡ್ಸ್. ಸೊ ಇದು ಇವು ಸೀಡ್ಸ್, ಇವನ್ನ ನೀವು ನೀಟಾಗಿ ಆರಾಮಾಗಿ ಹಾಕ್ಕೊಂಡು ಬೆಳ್ಕೊಬೋದು. ಇಲ್ಲಿ ನೋಡಿರಿ, ಎಲೆಗೊಂದೊಂದು ಎಲೆಗೊಂದೊಂದು ಆರಾಮಾಗಿ ಕಾಯಿಗಳಾಗಲಿಕ್ಕೆ ಸ್ಟಾರ್ಟ್ ಆಗಿರ್ತಾವೆ. ಸೊ ಇನ್ನೊಂದು ವಾರ ನಾಲ್ಕು ದಿವಸದಲ್ಲಿ ಮತ್ತೆ ನನಗೆ ಇವೆಲ್ಲ ಹಾರ್ವೆಸ್ಟ್ ಬರ್ತವೆ. ಒಂದು ವಾರನೂ ಬೇಕಾಗಿಲ್ಲ, ಒಂದು ನಾಲ್ಕೇ ದಿವಸ ಫುಲ್ ಹಾರ್ವೆಸ್ಟ್ ಇವೆಲ್ಲ ರೆಡಿಯಾಗಿರ್ತಾವೆ. ಇನ್ನು ಅದೇ ರೀತಿ ನಿಂಬೆ ನೋಡಿರಿ, ಸೈಜ್ ನೋಡಿರಿ, ಇದು ನಾನು ಪಾಟಲ್ಲಿನೇ ಹಾಕಿರೋಂಥದ್ದು. ಇದು ನಿಮ್ಮ ಪ್ರತಿ ವಿಡಿಯೋನಾಗ ನಾನು ನಿಮ್ಗೆ ಇದು ತೋರಿಸ್ತಾನೇ ಇರ್ತೀನಿ. ಸೊ ಕಾಯಿಗಳು ನೋಡ್ಬೋದು ನೀವು. ಈ ಒಂದು ಸಣ್ಣ ಗಿಡಕ್ಕನ ನೋಡಿರಿ, ವರ್ಷದ ಗಿಡ ಇಲ್ಲ, ಇದು ವರ್ಷದ ಗಿಡ ಅಲ್ಲ. ಸೊ ಆಗಲೇ ಇಷ್ಟೊಂದು ಕಾಯಿಗಳು ಇದರಲ್ಲಿ ಆಗ್ಯದ, ವರ್ಷದ ಅಲ್ಲ. ನೋಡ್ಬೋದು ನೀವು ಎಲ್ಲೆಲ್ಲಿ ಕಾಯಿಗಳಾಗ್ಯದ. ಆಮೇಲೆ ಹಾಗೆ ಇಲ್ಲಿ ನೋಡ್ರಿ, ಹೊಸ ಚಿಗುರು ಹೊಸ ಚಿಗುರು ಬರ್ತದೆ, ಹೊಸ ಹೂವುಗಳು ಬರ್ತವೆ. ಸೊ ಅದೇ ರೀತಿ ನಾವು ಇದ್ರನ್ನು ಕೂಡ ಹಾಕೋಬೋದು. ಏನಿಲ್ಲ, ಕಿಚನ್ ವೇಸ್ಟ್, ಎಲ್ಲ ಕಿಚನ್ ವೇಸ್ಟೇ, ಮತ್ತೇನು ಬೇಡ. ನೀವು ಹೊರಗಿನ ಗೊಬ್ಬರ ತರೋದು ಬೇಡ. ಈ ಥರ ಕಿಚನ್ ವೇಸ್ಟಲ್ಲಿ ಸಾಕಷ್ಟು ತರಕಾರಿಗಳನ್ನು ಬೆಳ್ಕೋಬೋದು. ಆಮೇಲೆ ಇದು ಕರಿಬೇವಿನ ಗಿಡ ಫ್ರೆಂಡ್ಸ್, ಇದು ಸೀಡ್ಸಿಂದನೇ ನಾನು ಹಾಕ್ಕೊಂಡಿರೋದು. ಇದು ನಾನೇನು ದುಡ್ಡು ಕೊಟ್ಟು ತಂದಿದ್ದಲ್ಲ, ಸೀಡ್ಸಿಂದನೇ ಸೀಡ್ಸ್ ತೊಗೊಂಡು ಬಂದು ಗ್ರೋ ಮಾಡಿರೋದು. ಇದು ಸಾಕಷ್ಟು ವರ್ಷದ ಹಳೆಯ ಪ್ಲ್ಯಾಂಟ್ ಇದು. ಇದು ಸ್ವಲ್ಪ ದಿನ ಬೆಳೀತಿತ್ತು, ಸ್ವಲ್ಪ ದಿನ ಬೆಳೀತಿರ್ಲಿಲ್ಲ. ನಾನು ಅಷ್ಟಾಗಿ ಕೇರ್ ತೊಗೊಳಲ್ಲ ಇದ್ರದ್ದು, ಹಾಗಾಗಿದೆ ಹಾಗಾಗಿದೆ. ಸ್ವಲ್ಪ ಕೇರ್ ತೊಗೊಂಡ್ರೆ ಭಾರಿ ಚೆನ್ನಾಗಿ ಬೆಳೀತದೆ ಇದು. ಸೊ ಇತ್ತೀಚೆಗೆ ನಾನು ಸ್ವಲ್ಪ ಕೇರ್ ತೊಗೊಳ್ಳೋಣ, ಎಷ್ಟು ವರ್ಷದ ಗಿಡ ಅಲ್ಲ ಅಂದ್ಕೊಂಡು ಈಗ ನೋಡಿರಿ ನಾನು ಇತ್ತೀಚೆಗೆಲ್ಲ ಇದಕ್ಕೆ ಚೆನ್ನಾಗಿ ಟೈಮ್ ಟೈಮಿಗೆಲ್ಲ ಗೊಬ್ಬರ ಕೊಡಕತ್ತೀನಿ. ಎಷ್ಟು ಚೆನ್ನಾಗಿ ಆಗ್ಲಿಕ್ಕತ್ತಾವ ನೋಡಿರಿ. ಇದಕ್ಕೆ ಜಾಸ್ತಿ ಬೇಕಾಗಿರೋದಂದರೆ ಹೆಂಡೆ ಗೊಬ್ಬರ, ಸಗಣಿ ಗೊಬ್ಬರ, ನೈಟ್ರೋಜನ್ ಇರೋಂಥದ್ದು. ಯಾಕಂದರೆ ಇದರಲ್ಲೇನು ಹೂವು ಕಾಯಿ ನಮಗೆ ಬೇಕಾಗಿಲ್ಲ, ಇದ್ರದ್ದು ಯು ಎಲೆಗಳೇ ನಮ್ಗೆ ಯೂಸ್ ಇರೋದ್ರಿಂದ ನಾ ಎಲೆಗಳು ಬರ್ಬೇಕಂತಂದ್ರೆ ನಾವು ಜಾಸ್ತಿ ಅದು ನೈಟ್ರೋಜನ್ ಇರೋಂಥದ್ದು ಜಾಸ್ತಿ ಹಾಕೋಬೇಕು. ಇದಕ್ಕೆ ಈಸಿ ಬೆಳೆಯೋದಂದರೆ ಈ ಎಲೆ ಗೊಬ್ಬರ, ಎಲೆ ಉದ್ರಿದ ಎಲೆಗಳೆಲ್ಲ ತಂದು ಹಾಕಿದರೆ ಆರಾಮಾಗಿ ಇದರಲ್ಲಿ ಎಲೆಗಳು ನೀಟಾಗಿ ದೊಡ್ಡ ದೊಡ್ಡ ಸೈಜಿಂದ ಬೆಳೆದು ಫ್ಲೇವರ್ ಅಂತೂ ಚೆನ್ನಾಗಿರ್ತದೆ. ಹೊರಗಡೆ ತರೋದಕ್ಕಿಂತ ಮನೇಲಿ ಬೆಳ್ಕೊಂಡಿದ್ದು ಫ್ಲೇವರ್ ಭಾರಿ ಚೆನ್ನಾಗಿರುತ್ತೆ. ಸೊ ಈ ಥರದ್ದು ಕೆಲವೊಂದು ಗಿಡಗಳು ನೀವು ಮನೆಯಲ್ಲೇ ಬೆಳ್ಕೊಂಡ್ರೆ ನಿಮಗೆ ಸಾಕಷ್ಟು ಲಾಭನೂ ಅದೇ. ಆಮೇಲೆ ಇವತ್ತು ನಾಳೆ ನೋಡಬೇಕು, ಯಾವ ಮೊರಿನ ನೀರಿಂದಾಗ ತರಕಾರಿ ಬೆಳ್ಕೊಂಬಂತಾರೋ ಗೊತ್ತಾಗ್ತಾಯಿಲ್ಲ. ಸೊ ಅಂಥವೆಲ್ಲ ಸೇವನೆ ಮಾಡೋದಕ್ಕಿಂತ ಇಂಥದ್ದೆಲ್ಲ ನಾವು ಮನೆಯಲ್ಲೇ ಬೆಳೆದು ಸೇವನೆ ಕನ್ಸ್ಯೂಮ್ ಮಾಡಿದ್ರೆ ನಮ್ಮ ಹೆಲ್ತ್ನು ಚೆನ್ನಾಗಿರುತ್ತೆ. ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡಿ ಕೆಲವೊಂದಿಷ್ಟು ಕೈ ತೋಟನ ನೀವು ಕೂಡ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ನನ್ಗೆ ಈಗ ಸದ್ಯಕ್ಕೆ ಹಾಕಕ್ಕೆ ಜಾಗ ಇಲ್ಲ ನನ್ನ ಹತ್ರ. ಅಷ್ಟು ಅಂದರೆ ಅಷ್ಟೊಂದು ಸೀಡ್ಸ್ ರೆಡಿ ಮಾಡಿ ಇಟ್ಕೊಂಡೀನಿ, ಬಟ್ ಎದರಲ್ಲಿ ಏನು ಹಾಕ್ಬೇಕಂತ ಗೊತ್ತಾಗ್ತಿಲ್ಲ. ಟೊಮೊಟೊ ಗಿಡ ಹಾಕಿದ್ದೆ, ಅದನ್ನು ನಾನು ಬಾಸ್ಕೆಟ್ ರೆಡಿ ಮಾಡೋಕೆ ಲೇಟ್ ಆಯಿತು. ಹಾಗಾಗಿ ನೋಡಿರಿ ಟೊಮೊಟೊ ಗಿಡ ಇಲ್ಲೇ ಇದಾಗಿದೆ. ಸೊ ನನಗದು ಬೇಜಾರಾಯಿತು. ಒಂದು ಮತ್ತೆ ಈ ಕಡೆ ಒಂದು ಹಾಕೊಳ್ಳೋಣ ಅಂತ ಹಾಕ್ಕೊಂಡೀನಿ ಇಲ್ಲಿ. ಬಟ್ ಇವಾಗ ಸ್ವಲ್ಪ ಯಾಕೋ ಅದು ಬೆಳಿಲಿಕ್ಕೆ ಅದ್ರಾಗ ಒಂದು ನಿಮಗೆ ನಾನು ತೋರಿಸ್ತೀನಿ ಒಂದಿಷ್ಟು. ಇಲ್ಲಿ ನೋಡಿರಿ, ಟೊಮೆಟೊ ಹಣ್ಣು ನಾವು ಕಟ್ ಮಾಡಿದ್ರೆ ಅದ್ರೊಳಗೆ ಈ ಥರ ಸೀಡ್ಸ್ ಇರ್ತಾವೆ. ಸೊ ಜಸ್ಟ್ ನೀವು ಅದ್ರ ರಸನ ಈ ರೀತಿ ಎಲ್ಲ ಕಡೆ ಹಾಕಿದ್ರಂದ್ರೆ ನಿಮ್ಗೆ ಯಾವ ವೆರೈಟಿ ಬೇಕೋ ಆ ವೆರೈಟಿ ಟೊಮೊಟೊ ತಂದು ಈ ಟೊಮೊಟೊ ಒಳಗಿನ ಸೀಡ್ಸ್ಗಳು ಆಲ್ರೆಡಿ ಇವೆಲ್ಲ ಹಣ್ಣಾಗಿರ್ತಾವಲ್ಲ, ಸೊ ಇದ್ರ ಸೀಡ್ಸ್ಗಳು ಈ ದಪ್ಪ ದಪ್ಪ ಇರೋ ಸೀಡ್ಸ್ಗಳು ಗ್ಯಾರಂಟಿ ಗಿಡ ಆಗಿ ಬಂದೇ ಬರ್ತಾವೆ. ಸೊ ನೋಡಿರಿ ಈ ಥರ. ಸೊ ಹಾಕಿ ಮಿಕ್ಸ್ ಮಾಡಿದ್ರೆ ಸಾಕು. ಸೊ ನಿಮಗೆ ಗಿಡಗಳು ರೆಡಿ ಆಗ್ತವೆ. ಅದೇ ಥರ ಮೆಣಸಿನ ಗಿಡ ಆಗಿರ್ಬೋದು, ದಪ್ಪ ಮೆಣಸಿನ್ಕಾಯಿ ಗಿಡ ಆಗಿರ್ಬೋದು, ಈ ಚಿಲ್ಲಿ ಗಿಡನೂ ಅಷ್ಟೇ ನಾನು ಅವೂ ಕೂಡ ಹಾಕಿನಿ, ನಿಮಗೆ ತೋರಿಸ್ತೀನಿ. ಸೊ ನೋಡಿರಿ ಇಲ್ಲೆಲ್ಲ ಮೆಣಸಿನ್ಕಾಯಿ ಗಿಡಗಳು ಇವೆಲ್ಲನೂ ಕೂಡ ನಾನು ಈಗ ಇದರಲ್ಲಿ ಹಾಕೋಬೇಕು ಪಾಟಲ್ಲಿ. ಸೊ ನೋಡಿರಿ ಪಾಟ್ ಸ್ವಲ್ಪ ಆ ಕಡೆ ಈ ಕಡೆ ನಂಗೆ ಬ್ಯಾಲೆನ್ಸ್ ಆಗ್ತಾಯಿಲ್ಲ, ಹಾಗಾಗಿ ನಾನು ಸ್ವಲ್ಪ ಡಿಲೇ ಮಾಡೀನಿ ಅಷ್ಟೇ. ಸೊ ಇವನ್ನೆಲ್ಲ ಈ ಥರ ನಾವು ಈಗ ಈಗೆಲ್ಲ ಒಟ್ಟಿಗೆ ಇದಾವಂತ ಈ ಥರ ಇದಾವೆ, ನಾವು ಒಂದೊಂದೇ ಸಪ್ರೇಟಾಗಿ ಹಾಕ್ತಾ ಹೋದರೆ ಗಿಡಗಳು ಭಾರಿ ಚೆನ್ನಾಗಿ ಬೆಳೀತಾವೆ. ಇದು ಬದನೆ ಗಿಡ ನೋಡಿರಿ, ಇದು ಯಾವಾಗಿಂದ ಅಂದ್ರೆ ಹೋದ ವರ್ಷದಿಂದ ಇದು. ಸೊ ಸುಮಾರು ಒಂದು ಏಳೆಂಟು ತಿಂಗಳಾಯಿತು. ಸೊ ಜಸ್ಟ್ ಏನಾರು ಆಗಿತ್ತಂದ್ರೆ ನಾನು ಮ್ಯಾಲಿಂದ ಕಟ್ ಮಾಡಿಬಿಡ್ತೀನಿ, ಮತ್ತು ಹೊಸ ಚಿಗುರು ಬರುತ್ತಾ. ಸೊ ಇಲ್ಲಿ ನೋಡಿ, ಇಲ್ಲಿ ಕಟ್ ಮಾಡಿದ್ಮೇಲೆ ಇದೆಲ್ಲ ಹೊಸ ಚಿಗುರು. ಇಲ್ಲಿ ಕಟ್ ಮಾಡೀನಿ ಇದನ್ನು, ಇಲ್ಲಿ ಕಟ್ ಮಾಡಿದ್ಮೇಲೆ ಎಲ್ಲ ಹೊಸ ಚಿಗುರು. ಈ ಥರ ಹೊಸ ಚಿಗುರಿಗೆಲ್ಲ ಬಂದು ಇಲ್ಲೊಂದು ಮೆಣಸಿನ ಗಿಡ ಐತೆ ನೋಡಿರಿ. ಸೊ ಹಿಂಗೆ ಹಾಕಿ ನಾವು ಬೆಳಿಬೋದು. ಆಮೇಲೆ ಪಾಲಕ್ ಸೊಪ್ಪು, ಈ ಥರದ್ದೆಲ್ಲ ಸಣ್ಣ ಸಣ್ಣ ಸೊಪ್ಪುಗಳು, ಗಿಡಗಳು ಏನಿದಾವಲ್ಲ, ನಾವು ತರಕಾರಿ ಗಿಡಗಳನ್ನು ಮನೆಯಲ್ಲೇ ಬೆಳ್ಕೊಂಡು ಆರಾಮಾಗಿ ನಾವು ಆರ್ಗ್ಯಾನಿಕ್ಕು ಮತ್ತು ಫ್ರೆಶ್ ಆಗಿರೋ ತರಕಾರಿಯನ್ನು ತಿನ್ಬೋದು. ನಾನು ಹೇಳ್ದಲ್ಲ, ಯಾವ್ಯಾವೋ ಇಲ್ಲಿಂದ ಎಲ್ಲೆಲ್ಲಿಂದೋ ಬೆಳೆದಿದ್ದು, ಹೆಂಗೆಂಗೋ ಬೆಳೆದಿದ್ದು ಆ ಆ ತರಕಾರಿಗಳು ತೊಗೊಳೋದಕ್ಕಿಂತ ಈ ಥರ ನಾವು ಮನೇಲಿ ಬೆಳ್ಕೊಂಡು ತೊಗೊಂಡಿರೋ ತರಕಾರಿನೂ ಬೆಸ್ಟು. ಆಮೇಲೆ ನುಗ್ಗೆಕಾಯಿ ಗಿಡನೂ ಹಾಕಿ ನಾನು ಇದರಲ್ಲಿ ನುಗ್ಗೆಕಾಯಿ ಗಿಡನೂ ಇದೆ, ನೋಡ್ಬೋದು. ನುಗ್ಗೆಕಾಯಿ ಎಲೆನೂ ಯೂಸ್ ಮಾಡ್ಕೋಬೋದು. ಅವು ಕಾಯಿ ಕೊಡ್ತಾವೋ ಇಲ್ಲೋ ವೆರೈಟಿ ಮೇಲೆ ಹೋಗುತ್ತೆ. ಇದು ಫುಲ್ ದೇಸಿ, ಹಾಗಾಗಿ ಇದು ಸೀಸನ್ನಾಗ ಅಷ್ಟೇ ಕಾಯಿ ಕೊಡ್ತದೆ. ನೀವು ಹೈಬ್ರಿಡ್ ತಂದು ಹಾಕಿದ್ರಂದ್ರೆ ಆಲ್ ಸೀಸನ್ ನಿಮ್ಗೆ ಕಾಯಿ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಂಥ ಕೆಲವೊಂದಿಷ್ಟು ಗಿಡಗಳು ನಿಮ್ಮ ಮನೆಯಲ್ಲೇ ಹಾಕ್ಕೊಂಡು ಆರಾಮಾಗಿ ತರಕಾರಿಗಳನ್ನು ಬೆಳ್ಕೊಬೋದು. ಸೊ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.